ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ನಮ್ಮ ಸ್ನೇಹಿತರಾದ ಕುಲಚಂಡ ಪ್ರಮೋದ್ ಗಣಪತಿಯವರು ಅಧ್ಯಕ್ಷರಾಗಿದ್ದಾರೆ. ಹಾಗೆ ಸಹೋದರಿಯಾದಂತಹ ನಮ್ಮ ಮಂಜುಳಾ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ. ಅವರಿಗೆ ಅಭಿನಂದನೆಗಳನ್ನು ನಮ್ಮ ಕಾವೇರಿ ಸಂಘದ ವತಿಯಿಂದ ಸಲ್ಲಿಸ್ತಾ, ಮುಂದಿನ ಅವರ ಅಧಿಕಾರಾವಧಿಯಲ್ಲಿ ಅವರು ಗೋಣಿಕೊಪ್ಪಲು ನಗರ ಅಲ್ಲದೆ ಗೋಣಿಕೊಪ್ಪಲಿನ ಸುತ್ತಮುತ್ತಲಿನ ಎಲ್ಲ ಬಡಾವಣೆಗಳನ್ನು ಅಭಿವೃದ್ಧಿಪಡಿಸುವಲ್ಲಿ ಅವರಿಗೆ ಶ್ರೀ ಗುತ್ತಪ್ಪ ಕಾವೇರಮ್ಮೆ ಎಲ್ಲ ದೇವಾನು ದೇವತೆಗಳು ಶಕ್ತಿಯನ್ನು ಕೊಡಲಿ ಅಂತೇಳಿ ನಾವು ದೇವರಲ್ಲಿ ಪ್ರಾರ್ಥಿಸ್ತಾ ಅವರಿಗೆ ಅಭಿನಂದನೆ ಮಾಡ್ತಾ ಇದ್ದಾರೆ. ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ನಮ್ಮ ಗೌರವವನ್ನು ಸ್ವೀಕರಿಸಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೇವೆ.
ಆಗ್ತಾ ಉಂಟು. ಎಂತನ ಅರ್ಥದ ಮಾಡೋದು
ಕೂರಿ ಅಣ್ಣ. ಬ- ಬನ್ನಿ ಎಲ್ಲರೂ ಬನ್ನಿ, ಇಟ್ಕೊಳ್ಳಿ. ಮರೆ ಆಗ್ತದಪ್ಪ, ಮರೆ ಮಾಡಬೇಡ. ಇಟ್ಕೊಳ್ಳಿ ಎಲ್ಲರೂ ಬನ್ನಿ.
ಓಕೆ.
ಕಾಸು ತಗೋದಿಲ್ವ ಅಂತ. ಕಾವೇರಿ ಸಂಘ ಅಂತ ಏನು ಹೇಳಿದ್ರು, ಅದೇ ಕಾವೇರಿ ಹಿಲ್ಸಲ್ಲಿ ನಾನು ಎಂಟು ವರ್ಷ ಕಾಲ ವಾಸ ಇದ್ದವನು. ಅದರ ಪ್ರೀತಿ ವಿಶ್ವಾಸ ನಮಗೆ ಯಾವಾಗಲೂ ಅದರ ಋಣ ಇರ್ತದೆ. ಅಲ್ಲಿಗೆ ಮಾಡಿದಂಥ ಸೇವೆ ಇನ್ನೂ ಕೂಡ ಇರ್ತದೆ. ನನ್ನ ಮನಸ್ಸಲ್ಲಿ ಏನು ಮಾಡಬೇಕಂತ ನಾನು ಮಾಡಲು ಪೂರ್ಣ ಮನಸ್ಸಿನಿಂದ ಹೇಳಬಯಸ್ತೇನೆ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.